ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಬರ್ತಾ ಇದೆ ಇದು ಹೊಸ ವಿಚಿತ್ರ ಆದೇಶ. ದೇವರ ಹೆಸರಲ್ಲಿ ಸಚಿವ kota srinivasa ಅವರ ಹೊಸ ವರಸೆ ಇದು. ದೇವರ ಹೆಸರನ್ನೇ ನಿಷೇಧಿಸೋದಿಕ್ಕೆ ರಾಜ್ಯ ಸರ್ಕಾರ ಹೊರಟಿರುವಂತಹ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಈಗಾಗ್ಲೇ ನಂಬಿದ್ರೆ ನಂಬಿ, ಒಂದ್ ರೀತಿಯಾದಂತಹ ವಿಚಿತ್ರ ಹೊಸ ಆದೇಶ ಈಗ ರಾಜ್ಯ ಸರ್ಕಾರದಿಂದ ಬರೋದಕ್ಕೆ ರೆಡಿ ಆಗಿದೆ. ದೇವರ ಹೆಸರಲ್ಲಿ ಸಚಿವ kota srinivasa Poojary ಅವರು ಈ ಆದೇಶವನ್ನ ತರೋದಕ್ಕೆ ಹೊರಟಿದ್ದಾರೆ. ದೇವರ ಹೆಸರನ್ನೇ ನಿಷೇಧಿಸೋದಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ನಂಬಿದ್ರೆ ನಂಬಿ, ನೀವು ಬಿಟ್ರೆ ಬಿಡಿ, ಇಂತಹ ಒಂದು ವಿಚಿತ್ರ ಆದೇಶವನ್ನ ತರೋದಕ್ಕೆ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಏನದು ಆದೇಶ? ಯಾವ ರೀತಿಯ ವಿಚಿತ್ರ ಆದೇಶ? ದೇವರಿಗೂ ಈ ಒಂದು ಆದೇಶಕ್ಕೂ ಏನ್ ಸಂಬಂಧ ಅಂತ ಕೇಳ್ತಾ ಇದ್ದೀರಾ? ದೇವರ ಹೆಸರನ್ನ ನಿಷೇಧಿಸಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ಇನ್ನು ಮುಂದೆ ಬಾರುಗಳಿಗೆ ದೇವರ ಹೆಸರು ಇಡಂಗಿಲ್ಲ, ಇಡಂಗಿಲ್ಲ. ಒಂದ್ ಕಡೆ ಮಂಜುನಾಥ ಬಾರ್, ವೆಂಕಟೇಶ್ವರ ಬಾರ್ ಅಂತ ಹೆಸರು ಇಡಂಗಿಲ್ಲ. ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಗಣೇಶನ ಹೆಸರಲ್ಲಿ ನೀವು ಬಾರ್ ಅನ್ನ ಓಪನ್ ಮಾಡಂಗಿಲ್ಲ. ಇದ್ದಂತಹ ಬಾರ್ಗಳ ಹೆಸರನ್ನ ಚೇಂಜ್ ಮಾಡ್ಬೇಕಾಗತ್ತಾ? ಆದೇಶವನ್ನ ಹೊರಡಿಸೋದಿಕ್ಕೆ ಸಜ್ಜಾಗಿದ್ದಾರೆ ನಮ್ಮ ಮುಜರಾಯಿ ಸಚಿವರು. ಮುಜರಾಯಿ ಸಚಿವರಾಗಿರುವಂತಹ kota srinivasa Poojary ಅವರ ಚಿಂತನೆ ಇದು. ಬಾರ್ಗಳಿಗೆ ದೇವರ ಹೆಸರನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ಸಚಿವರು ಚಿಂತನೆಯನ್ನ ಕೂಡ ಕೈಗೊಂಡಿದ್ದಾರೆ. ಹಾಗಾಗಿ ಇಲ್ಲಿಯವರೆಗೂ ಇದ್ದಂತಹ ಬಾರ್ಗಳಲ್ಲಿ ಸಾಕಷ್ಟು ದೇವರ ಹೆಸರುಗಳಿದ್ದಂತಹ ಬಾರ್ಗಳ ಕತೆ ಏನು, ಚೇಂಜ್ ಮಾಡ್ಬೇಕಾಗತ್ತಾ? ಅದು ಅವರವರ ನಂಬಿಕೆಯ ವಿಚಾರ ಅಲ್ವಾ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಈಗ ಸಾಕಷ್ಟು ಜನರಲ್ಲಿ ಮೂಡ್ತಾ ಇದೆ. ದೇವರ ಹೆಸರಲ್ಲಿರುವಂತಹ ಬಾರ್ ಅಂಡ್ ರೆಸ್ಟೋರೆಂಟ್ ಇನ್ನು ಮುಂದೆ ಆ ಹೆಸರುಗಳನ್ನ ಇಡಂಗಿಲ್ಲ. ದೇವರಿಗೆ ನಿಷೇಧ ಹೇರುವಂತಹ, ದೇವರ ಹೆಸರಿಗೆ ನಿಷೇಧ ಹೇರುವಂತಹ ಪ್ರಯತ್ನ ಆಗ್ತಾ ಇರೋದನ್ನ ಗಮನಿಸಬಹುದು. ಆ ರೀತಿಯಂತಹ ಆದೇಶ ಹೊರಡಿಸೋದಕ್ಕೆ ಸಜ್ಜಾಗಿದ್ದಾರೆ ಮುಜರಾಯಿ ಸಚಿವರಾಗಿರುವಂತಹ kota srinivasa Poojary ಅವರು ಈ ರೀತಿಯ ಚಿಂತನೆಯನ್ನ ಕೈಗೊಂಡಿದ್ದಾರೆ. ಈ ಮೂಲಕ ದೇವರಿಗೆ ನಿಷೇಧ ಹೇರುವಂತಹ ಪ್ರಯತ್ನ ಇದು. ಈಗಾಗಲೇ ನಾವು ಗಮನಿಸ್ತಾ ಇದ್ರ ಸಾಕಷ್ಟು ಕಡೆಗಳಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಗಳನ್ನ ನಾವು ಗಮನಿಸೋದಿದ್ರೆ ಸಾಕಷ್ಟು ದೇವರ ಹೆಸರುಗಳನ್ನ ಇಟ್ಕೊಂಡಿರ್ತಾರೆ, ಅಥವಾ ಅವರ ಹೆಸರುಗಳಾಗಿರ್ಬಹುದು, ಆ ಒಂದು ಹೆಸರುಗಳನ್ನ ಇಟ್ಕೊಂಡಿರ್ತಾರೆ, ಅದು ದೇವರ ಹೆಸರಾಗಿರಬಹುದು. ಆದ್ರೆ ಇನ್ನು ಮುಂದೆ ಅಂತಹ ಹೆಸರುಗಳನ್ನ ಇಡಂಗಿಲ್ಲ ಅನ್ನುವುದನ್ನ ಈಗಾಗ್ಲೇ ಒಂದು ರೀತಿಯಾದಂತಹ ಆದೇಶ ಹೊರಡಿಸೋದಕ್ಕೆ ಚಿಂತನೆಯನ್ನ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಹೊಸ ಒಂದು ವಿಚಿತ್ರ ಆದೇಶ ಹೊರಬರೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಇದನ್ನ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಎಲ್ರು ಅನ್ನೋದು ಈಗಿರುವಂತಹ ಒಂದು ಪ್ರಶ್ನೆ. ಆದ್ರೆ ಸರ್ಕಾರ ಅಂತ ಯಾರು ಯಾವ ರೀತಿಯಾಗಿ ಬೇಕಾದ್ರೂ ತಗೊಳ್ಳಿ, ನಾವು ಈ ಒಂದು ಕಾನೂನನ್ನ ಅಥವಾ ಈ ರೀತಿಯಾದಂತಹ ಒಂದು ಆದೇಶವನ್ನು ಹೊರಡಿಸೋದಕ್ಕೆ ಸಿದ್ಧ ಅನ್ನುವಂತಹ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. kota srinivasa Poojary ಅವರು ಈ ಒಂದು ಚಿಂತನೆಯನ್ನ ಮಾಡುವುದರ ಮೂಲಕ ದೇವರ ವಿಚಾರವನ್ನ ಕೂಡ ತೆಗೆದುಕೊಂಡು ಹೋಗುವಂತಹ ಒಂದು ಸಂದರ್ಭವನ್ನ ಗಮನಿಸಬಹುದು. ಸಾಕಷ್ಟು ಬಾರ್ ಅಂಡ್ ರೆಸ್ಟೋರೆಂಟ್ ಗಳಿಗೆ ಈ ತರದ ಹೆಸರುಗಳನ್ನ ಇಟ್ಟಿರ್ತಾರೆ. ನಾವು ನಿಮ್ಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ, ಬೇರೆ ಬೇರೆ ಉದಾಹರಣೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಅಂತದ್ದಕ್ಕೆ ಇನ್ನು ಮುಂದೆ ಅವಕಾಶ ಇಲ್ಲ ಅನ್ನೋದು.
ಹಾಗಾದ್ರೆ ಮುಜರಾಯಿ ಸಚಿವರಾಗಿರುವಂತಹ kota srinivas Poojary ಅವರು ಈ ಒಂದು ಹೆಸರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳಿದ್ದಾರೆ ನೋಡ್ಕೊಂಡ್ ಬನ್ನಿ.
ಮದ್ಯ ಮಾರಾಟವನ್ನು ಯಾರೂ ವಿರೋಧಿಸಿಲ್ಲ. ಆದರೆ Shri Raghavendra Swami bar and restaurant ಅನ್ನುವಂಥದ್ದು, ಮಹಾಗಣಪತಿ ವೈನ್ ಶಾಪ್ ಅನ್ನುವಂಥದ್ದು ಸ್ವಲ್ಪ ಆಭಾಸ ಅಲ್ವಾ ಇದು ಅಂತ ಹೇಳ್ತಾ ಇರ್ತಾರೆ. ನಿರಂತರವಾಗಿ ಅದು ಹೇಳ್ತಾನೆ ಇದ್ರು. ನಾನು ಇದನ್ನು ತುಂಬ ಹಿರಿಯರು ಹೇಳಿದ್ರಿಂದ ಒಂದು ಟಿಪ್ಪಣಿಯನ್ನು ಇಲಾಖೆ ಕಳಿಸಿದೆ. ಸಾರ್ವಜನಿಕರ ಕೆಲವು ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡಾಗ ಇದು ಆಭಾಸ ಅನಿಸುತ್ತೆ. ಹಾಗಾಗಿ ಇದಕ್ಕೆ ನಾವೇನಾದರೂ ಪರಿಹಾರವನ್ನು ಸೂಚಿಸಬಹುದಾ ಅಂತ ಹೇಳಿ ಅಬಕಾರಿ ಇಲಾಖೆ ಮತ್ತು ಕಾನೂನು ಇಲಾಖೆ ಜೊತೆ ಚರ್ಚೆ ಮಾಡಿ ಮದ್ಯ ಮಾರಾಟ ಕೇಂದ್ರಗಳಿಗೆ ದೇವರ ಹೆಸರನ್ನು ನಾಮಕರಣ ಮಾಡುವ ಬೋರ್ಡ್ಗಳ ಬಗ್ಗೆ ಇರುವಂಥ ಸಲಹೆ ಸೂಚನೆಗಳನ್ನು ಗಮನದಲ್ಲಿಟ್ಟುಕೊಂಡು ಕಾನೂನು ಇಲಾಖೆ ಮತ್ತು ಅಬಕಾರಿ ಇಲಾಖೆ, ಅದು ಮದ್ಯ ಮಾರಾಟಕ್ಕೆ ಅಬಕಾರಿ ಇಲಾಖೆ ಬರುತ್ತೆ, ಅವ್ರ ಜೊತೆ ಚರ್ಚೆ ಮಾಡಿ ಒಂದು ಕಡತವನ್ನು ನನಗೆ ಮಂಡಿಸಿ ಅಂತ ಹೇಳಿ ಮುಜರಾಯಿ ಮಂತ್ರಿಯಾಗಿ ನಾನೊಂದು ಟಿಪ್ಪಣಿಯನ್ನು ನಮ್ಮ ಇಲಾಖೆ ಕಳಿಸಿದ್ದೆ. ಅಂದ್ರೆ ನಮ್ಮ ಇಲಾಖೆ ಚಿಂತನೆ ಇರುವುದು ದೇವರ ಹೆಸರನ್ನ ಮದ್ಯ ಮಾರಾಟ ಕೇಂದ್ರಗಳಿಗೆ ಇಡುವುದರ ಬಗ್ಗೆ ಕೆಲವರ ಅಭಿಪ್ರಾಯವನ್ನು ಗಮನದಲ್ಲಿಟ್ಟುಕೊಂಡು ಒಂದು ಚಿಂತನೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದೆ. ಮದ್ಯ ಮಾರಾಟವನ್ನು ಯಾರೂ ವಿರೋಧಿಸಿಲ್ಲ. ಆದರೆ Shri Raghavendra Swami bar and restaurant ಅನ್ನುವಂಥದ್ದು, ಮಹಾಗಣಪತಿ ವೈನ್ ಶಾಪ್ ಅನ್ನುವಂಥದ್ದು ಸ್ವಲ್ಪ ಆಭಾಸ ಅಲ್ವಾ ಇದು ಅಂತ ಹೇಳ್ತಾ ಇರ್ತಾರೆ. ನಿರಂತರವಾಗಿ ಅದು ಹೇಳ್ತಾನೆ ಇದ್ರು. ನಾನು ಇದನ್ನು ತುಂಬ ಹಿರಿಯರು ಹೇಳಿದ್ರಿಂದ ಒಂದು ಟಿಪ್ಪಣಿಯನ್ನು ನಮ್ಮ ಇಲಾಖೆ ಕಳಿಸಿದೆ. ಸಾರ್ವಜನಿಕರ ಕೆಲವು ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡಾಗ ಇದು ಆಭಾಸ ಅನಿಸುತ್ತೆ. ಹಾಗಾಗಿ ಇದಕ್ಕೆ ನಾವೇನಾದರೂ ಪರಿಹಾರವನ್ನು ಸೂಚಿಸಬಹುದಾ ಅಂತ ಹೇಳಿ ಅಬಕಾರಿ ಇಲಾಖೆ ಮತ್ತು ಕಾನೂನು ಇಲಾಖೆ ಜೊತೆ ಚರ್ಚೆ ಮಾಡಿ ಮದ್ಯ ಮಾರಾಟ ಕೇಂದ್ರಗಳಿಗೆ ದೇವರ ಹೆಸರನ್ನು ನಾಮಕರಣ ಮಾಡುವ ಬೋರ್ಡ್ಗಳ ಬಗ್ಗೆ ಇರುವಂಥ ಸಲಹೆ ಸೂಚನೆಗಳನ್ನು ಗಮನದಲ್ಲಿಟ್ಟುಕೊಂಡು ಕಾನೂನು ಇಲಾಖೆ ಮತ್ತು ಅಬಕಾರಿ ಇಲಾಖೆ, ಅದು ಮದ್ಯ ಮಾರಾಟಕ್ಕೆ ಅಬಕಾರಿ ಇಲಾಖೆ ಬರುತ್ತೆ, ಅವ್ರ ಜೊತೆ ಚರ್ಚೆ ಮಾಡಿ ಒಂದು ಕಡತವನ್ನು ನನಗೆ ಮಂಡಿಸಿ ಅಂತ ಹೇಳಿ ಮುಜರಾಯಿ ಮಂತ್ರಿಯಾಗಿ ನಾನೊಂದು ಟಿಪ್ಪಣಿಯನ್ನು ನಮ್ಮ ಇಲಾಖೆ ಕಳಿಸಿದ್ದೆ. ಅಂದ್ರೆ ನಮ್ಮ ಇಲಾಖೆ ಚಿಂತನೆ ಇರುವುದು ದೇವರ ಹೆಸರನ್ನ ಮದ್ಯ ಮಾರಾಟ ಕೇಂದ್ರಗಳಿಗೆ ಇಡುವುದರ ಬಗ್ಗೆ ಕೆಲವರ ಅಭಿಪ್ರಾಯವನ್ನು ಗಮನದಲ್ಲಿಟ್ಟುಕೊಂಡು ಒಂದು ಚಿಂತನೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದೆ. ಮದ್ಯ ಮಾರಾಟವನ್ನು ಯಾರು ವಿರೋಧಿಸಿಲ್ಲ.
ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ kota srinivas Poojary ಹೇಳುದು ಸಾರ್ವಜನಿಕರ ಸಲಹೆಯನ್ನ ಇಟ್ಟುಕೊಂಡು ನಾವು ಈ ಒಂದು ಚಿಂತನೆಯನ್ನ ಮಾಡಿದೀವಿ ಅಂತ ಹೇಳಿ. ಹಾಗಾದ್ರೆ ನೀವೇನ್ ಹೇಳ್ತೀರಾ, ಇದು ಬೇಕಾ ಬೇಡವಾ, ಇದರಿಂದ ಲಾಭ ಏನು, ಮಾಡಿದ್ರೆ ಏನಾದ್ರೂ ಆದಾಯ ಬರುವಂತಹ ಸಾಧ್ಯತೆ ಇದೆಯಾ, ಇದರಿಂದ ನಷ್ಟ ಆಗುವಂತಹ ಚಾನ್ಸಸ್ ಇದೆಯಾ, ನೀವೇನ್ ಹೇಳ್ತೀರಾ? ನೀವು ಕೂಡ ಕರೆ ಮಾಡಬಹುದು, ನಿಮ್ಮ ಅಭಿಪ್ರಾಯವನ್ನ ನಮ್ ಜೊತೆ ಹಂಚಿಕೊಳ್ಳಬಹುದು. ಏನು ಹೆಸರು ಬದಲಿಸೋಕೆ ಅಬಕಾರಿ ಇಲಾಖೆಗೆ ಇದು ಹೋಗ್ಬೇಕಾಗತ್ತೆ. ಹೆಸರು ಬದಲಿಸೋಕೆ ಹೋದ್ರೆ ಲಕ್ಷ ಲಕ್ಷ ಹಣವನ್ನ ಕೊಡ್ಬೇಕು. ಫ್ರೀಯಾಗಿ ಲೈಸೆನ್ಸ್ ಬದಲಿಸಿ ಕೊಡ್ಲಿ ಅಂತ ಕೇಳ್ತಾ ಇದ್ದಾರೆ ಬಾರ್ ಮಾಲೀಕರು. ಯಾಕಂದ್ರೆ ಆಲ್ರೆಡಿ ಈಗಾಗಲೇ ಲೈಸೆನ್ಸ್ ಅನ್ನ ಆ ಹೆಸರು ತೆಗೆದುಕೊಂಡು ಆಗಿರತ್ತೆ. ಹೆಸರನ್ನ ಮತ್ತೆ ಚೇಂಜ್ ಮಾಡ್ಬೇಕು ಅಂದ್ರೆ ಅಬಕಾರಿ ಇಲಾಖೆಗೆ ಹೋಗ್ಬೇಕು, ಹೆಸರು ಬದಲಾವಣೆ ಮಾಡ್ಬೇಕು ಅನ್ನೋದಾದ್ರೆ ಮತ್ತೆ ಅಲ್ಲಿ ಲಕ್ಷ ಲಕ್ಷ ಹಣವನ್ನ ಕೊಡ್ಬೇಕಾಗತ್ತೆ. ಆದ್ರೆ ನೀವು ಇದೇ ನಿರ್ಧಾರವನ್ನ ಮಾಡ್ತೀರಿ, ಚಿಂತನೆಯನ್ನ ಮಾಡ್ತೀರಿ, ಆದೇಶವನ್ನ ಹೊರಡಿಸ್ತೀರಿ ಅನ್ನೋದಾದ್ರೆ ಫ್ರೀಯಾಗಿ ಲೈಸೆನ್ಸ್ ಅನ್ನ ಬದಲಿಸಿ ಕೊಡ್ಬೇಕು ಅಂತ ಹೇಳಿ ಬಾರ್ ಮಾಲೀಕರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇತ್ತೀಚಿನ ದಿನಗಳ ಒಂದೊಂದು ಸರ್ಕಾರ ಬಂದಾಗ ತಾವೇನೋ ಒಂದು ಬದಲಾವಣೆ ತಂದಿದ್ದೀವಿ ಅಂತೇಳಿ ಈ ಥರದ್ದೆಲ್ಲ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಎಕ್ಸೈಸ್ ರೂಲ್ಸ್ ಪ್ರಕಾರ ಯಾವುದೇ ಫರ್ಮಿಗೆ ಹೆಸರು ಬದಲಾವಣೆ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಇಂತಿಷ್ಟು ಡ್ಯೂಟಿ ಲಕ್ಷಗಟ್ಟಲೆ ಫೀಸ್ ಅಂತ ತುಂಬಬೇಕಾಗತ್ತೆ. ಅದು ಯಾರು ತುಂಬಬೇಕು? ಈಗ ಸರ್ಕಾರಕ್ಕೆ ಅದು ಬದಲಾವಣೆ ಮಾಡ್ಬೇಕಂತಿದ್ರೆ ಫ್ರೀಯಾಗಿ ಮಾಡಿಕೊಡ್ಲಿ ಅಲ್ಲ, ನಾವು ಮಾಡುವ ಅದನ್ನು ಚೇಂಜ್, ಏನು ಚೇಂಜ್ ಬೇಕಾದ್ರೂ ಮಾಡೋಣ. ಯಾವ ಹೆಸರು ಬೇಡ, ಸರ್ಕಾರನೇ ಕೊಡಲಿ. Licence number 1, licence number 2, licence number 3 ಅಂತ ಹೇಳ್ಬಿಟ್ಟು ಕೊಡಲಿ. ಒಂದು ಊರಿಗೆ ಇಷ್ಟು ನಂಬರ್ಸ್ ಆಫ್ ಲೈಸೆನ್ಸ್ ಅಂತ ಅಲಾಟ್ ಮಾಡಿರ್ತಾರೆ. ಅದೇ ಥರನೇ ಆ ಹೆಸರೇ ಬೇಡ, licence number 1, number 2, number 3 ಅಂತಲೇ ಮಾಡ್ತಾ ಹೋಗ್ಬೋದಲ್ಲ. ಅವ್ರು ಹೇಳ್ದಂಗೆ ಮಾಡೋಣ. ಅವು ಯಾವ ಹೆಸರು ಇಡಂದ್ರೆ ಅದೇ ಹೆಸರು ಇಡ್ತೀವಿ, ಇಲ್ಲ ನಂಬರ್ಸ್ ಇಡಂದ್ರೆ ನಂಬರ್ಸ್ ಇಡ್ತೀವಿ. ಸರ್ಕಾರನೇ ಅದನ್ನೆಲ್ಲ ಮಾಡಿಕೊಡ್ಬೇಕಾಗತ್ತೆ. ಇತ್ತೀಚಿನ ದಿನಗಳು.
ಸೊ ಒಂದು ರೀತಿಯಲ್ಲಿ ಈಗಾಗಲೇ ಬಾರ್ ಮಾಲೀಕರ ಅಭಿಪ್ರಾಯ ಇದು. ಒಂದ್ ವೇಳೆ ನಾವು ಹೆಸರನ್ನ ಚೇಂಜ್ ಮಾಡ್ಬೇಕು ಅನ್ನೋದಾದ್ರೆ ಓಕೆ ಮಾಡೋಣ, ಓಕೆ ಅವರ ಆದೇಶ ಏನಂತಂದ್ರೆ ಮಾಡೋಣ, ಬಟ್ ಅದರಿಂದ ನಮ್ಗೆ ನಷ್ಟ ಆಗತ್ತೆ, ಸಾಕಷ್ಟು ಲಕ್ಷ ಲಕ್ಷ ರೂಪಾಯಿ ಹಣವನ್ನ ನಾವು ಕೊಟ್ಟು ಮತ್ತೆ ಹೆಸರನ್ನ ಚೇಂಜ್ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಒಂದು ವೇಳೆ ಈ ಆದೇಶವನ್ನ ಏನಾದ್ರೂ ಹೊರಡಿಸಿದ್ದೆ ಆದ್ರೆ ಇದರ ಹೆಸರನ್ನ ಬದಲಾವಣೆ ಮಾಡುವಂತಹ ಹಣ ಅಥವಾ ಅದನ್ನ ಏನ್ ಫೀಸ್ ಕೊಡ್ಬೇಕಾಗುತ್ತಲ್ಲ ಅದನ್ನ ಸರ್ಕಾರವೇ ಭರಿಸಬೇಕು ಅನ್ನೋದು ಈಗಾಗ್ಲೇ ಬಾರ್ ಮಾಲೀಕರ ಮಾತು. ಸೊ ಒಂದ್ ಕಡೆ ಈಗಾಗ್ಲೇ ಸಾರ್ವಜನಿಕರ ಹಿತಾಸಕ್ತಿಯನ್ನ ಇಟ್ಕೊಂಡು, ಸಾರ್ವಜನಿಕರ ಸಲಹೆಯನ್ನ ಇಟ್ಕೊಂಡು ಈ ಒಂದು ಚಿಂತನೆಯನ್ನ ಮಾಡಿದೀವಿ ಅಂತ ಹೇಳ್ತಾರೆ. ಸೊ ನಮ್ ಜೊತೆ ಈಗ ಮಾತನಾಡೋದಕ್ಕೆ ಯಲಹಂಕದಿಂದ ಒಬ್ರು ಫೋನ್ ಮಾಡಿದ್ದಾರೆ, ಜಗದೀಶ್ ಅನ್ನೋರು. ಜಗದೀಶ್ ಅವ್ರು ಏನ್ ಹೇಳಕ್ ಬಯಸ್ತೀರಾ?
ನನ್ನ ಪ್ರಕಾರ ಇದು ಸರಿಯಾದ ತೀರ್ಮಾನ.
ಓಕೆ, ಯಾವ ಕಾರಣಕ್ಕಾಗಿ ಅನ್ಸುತ್ತೆ ನಿಮ್ಗೆ?
ಆದ್ರೆ ಅವರು ಯಾಕೆ ಅಂದ್ರೆ ನಮ್ಮ ದೇವರನ್ನ ಎಲ್ಲಾ ಕಡೆ ಮಿಸ್ಯೂಸ್ ಮಾಡ್ತಾ ಇದಕ್ಕೂ ಮಾಡ್ತಾ ಇದ್ದಾರೆ.
ಹಾ, ಅಂದ್ರೆ ದೇವರನ್ನ ಮಿಸ್ಯೂಸ್ ಆಗ್ತಿದೆ ಇದ್ರಲ್ಲಿ ಅಂತಾನ ಅಥವಾ ಹೆಸರನ್ನ? ಹಾ,
ಆ ದೇವರ ಹೆಸರು ಮಿಸ್ಯೂಸ್ ಆಗ್ತಾ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ.
ಓಕೆ, ಹಾ,
ಆದ್ರಿಂದ ಆದ್ರೆ ಅವ್ರು ಹೇಳ್ದಂಗೆ ಸರ್ಕಾರ ಸ್ವಲ್ಪ ಅವರಿಗೆ ಹೆಸರನ್ನ ಬದಲಾವಣೆ ಮಾಡ್ಕೊಳ್ಳೋದಿಕ್ಕೆ ಕಡಿಮೆ ದುಡ್ಡಿನಲ್ಲಿ ಮಾಡ್ಕೊಟ್ಟಿದ್ರೆ ಫ್ರೀಯಾಗಿ ಮಾಡ್ಕೊಡ್ಲಿ, ಪರವಾಗಿಲ್ಲ.
ಹ್ಮ್
ಯಾಕೆಂದ್ರೆ ನಮ್ಮ ಹಿಂದೂ ದೇವರನ್ನು ಬಿಟ್ರೆ ಬೇರೆ ದೇವರ ಹೆಸರಿನಲ್ಲಿ ಈ ರೀತಿ ಯಾರಾದ್ರೂ ಪೋಸ್ಟರ್ಸ್ ಹಾಕಿದ್ರೆ ನೋಡಿದೀರಾ?
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಲ್ವಾ? ಕೃಷ್ಣನ ಹೆಸರಾಗ್ಲಿ ಅಥವಾ ಅಹಮದ್ ವೈನ್ ಸೆಂಟರ್ ಅಂತ ಆಗ್ಲಿ ಯಾರು ಹಾಕೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲದಕ್ಕೂ ಸಹ ಹಿಂದೂ ಇವರು ಬಾರ್ ಮಾಲೀಕರದ್ದು ತಪ್ಪಿದೆ, ಇಲ್ಲ ಅಂತ ಹೇಳೋದಿಲ್ಲ.
ಓಕೆ, ಹ್ಮ್
ಹೆಸರನ್ನ ದುರುಪಯೋಗ ಪಡಿಸ್ಕೊಂಡಿದ್ರು ಇಷ್ಟು ದಿನ, ಈಗಾದ್ರೂ ಸ್ವಲ್ಪ ಸರಿಯಾದ ಸಂತೋಷ ಅಂತ ನನ್ನ ಭಾವನೆ ಮೇಡಮ್.
ಹ್ಮ್ ಓಕೆ, ಅಂದ್ರೆ ಹೆಸರು ಮಾತ್ರ ಇಡಬಾರ್ದು, ಅದ್ರಲ್ಲಿ ಹೋಗಿ ಕುಡಿಯೋದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ. Thank you News 18 ಜೊತೆ ಮಾತನಾಡಿದಕ್ಕಾಗಿ. ಇನ್ನು ವಿಶ್ವನಾಥ್ ಅವರು ಕರೆ ಮಾಡಿದ್ದಾರೆ. ವಿಶ್ವನಾಥ್ ಅವ್ರು ಏನ್ ಹೇಳಕ್ ಬಯಸ್ತೀರಾ ಈ ಒಂದು ಸರ್ಕಾರದ ಚಿಂತನೆ ಬಗ್ಗೆ?
ಮೇಡಮ್, ಚಿಂತನೆ ಸರಿಯಾಗಿದೆ.
ಹಾ
ಏನು ಅಂತಂದ್ರೆ ಬಾರ್ ಅಂಡ್ ರೆಸ್ಟೋರೆಂಟ್ ತರ ಟೈಟ್ಲ್ ಹಾಕೊಳ್ಳಿ, ಅದ್ರ ಕೆಳಗಡೆ ಪ್ರೊಪ್ರಿಯೇಟರ್ ಅಂತ ಅಂದ್ಬಿಟ್ಟು ಯಾರು ಪ್ರೊಪ್ರಿಯೇಟರ್ ಅವ್ರ ಹೆಸರು ಹಾಕ್ಬೇಕು.
ಹಾ ಹ್ಮ್ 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 ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಇಸ್ಲಾಂ ಧರ್ಮಕ್ಕೆ ಸೇರಿದವರು ನಮ್ಮ ಹಿಂದೂ ದೇವತೆಗಳ ದೇವರ ಹೆಸರುಗಳಲ್ಲಿ ಇಟ್ಟುಬಿಟ್ಟು ನಡೆಸ್ತಾರೆ, ಅದು ಆಗ್ಬಾರ್ದು.
ಹ್ಮ್ ಓಕೆ, ಹ್ಮ್ ಹ್ಮ್
ಅದೇ ರೀತಿ ಹಿಂದೂಗಳು ಇಸ್ಲಾಂ ದೇವ್ರದ್ದು ಹೆಸರುಗಳು ಇಡಬಾರ್ದು, ಅಥವಾ ಕ್ರಿಶ್ಚಿಯನ್ ದೇವ್ರದ್ದು ಹೆಸರುಗಳು ಇಡಬಾರ್ದು.
ಹ್ಮ್ ಹ್ಮ್
ಇದನ್ನು ಅವಾಯ್ಡ್ ಮಾಡ್ಬೋದು.
ಹ್ಮ್ ಅಂದ್ರೆ ಈಗ ದೇವರ ಹೆಸರಿಟ್ಟ ತಕ್ಷಣ ಅಂದ್ರೆ ಅವ್ರವ್ರದ್ದು ನಂಬಿಕೆಯ ವಿಚಾರ ಅಂತ ಅನ್ಸೋದಿಲ್ವಾ ಅಂತ ಹೇಳಿ.
ಬರೀ ಬಾರ್
ಯಾಕಂದ್ರೆ ಒಂದ್ ಕಡೆಗೆ ಅವರ ಹೆಸರೇ ಆಗಿರ್ಬೋದು ಇಟ್ಟಿರ್ತಾರೆ.
ಅದನ್ನೇ ಪ್ರೊಪ್ರಿಯೇಟರ್ ಅಂತ ಮೆನ್ಷನ್ ಮಾಡಿ ಕೆಳಗಡೆ ಹಾಕ್ಬೇಕಷ್ಟೇ.
ಯಾವ ಹೆಸರು ಇದ್ರೂ ಪರವಾಗಿಲ್ಲ ಅನ್ನೋದು ನಿಮ್ಮ ಮಾತು.
ಹೌದೌದು, ಬೋರ್ಡ್ ಮಾತ್ರ ಬಾರ್ ಅಂತ ಇರ್ಬೋದು ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ಇರ್ಬೋದು ಅಥವಾ ವೈನ್ ಸ್ಟೋರ್ ಅಂತ ಇರ್ಲಿ, ಕೆಳಗಡೆ ಪ್ರೊಪ್ರಿಯೇಟರ್ ಅಂದ್ಬಿಟ್ಟು ದೊಡ್ಡದಾಗಿ ಅವ್ರ ಹೆಸರು ಬರ್ಬೇಕು, ಯಾರು ಅದ್ ಬಾರ್ ಓನರ್ ಅಂತ. ಪ್ರೊಪ್ರಿಯೇಟರ್ಶಿಪ್ ಅಲ್ಲಿ ಹೆಸರು ಮಾತ್ರ ಬರ್ಬೇಕಲ್ಲಿ. ಅವಾಗ ಅವನು ಯಾರು ಅಂತೇಳಿ ನಮಗೂ ಗೊತ್ತಾಗತ್ತೆ, ಆ ಹೆಸರಲ್ಲೇ ಬಾರ್ ರನ್ ಆಗತ್ತೆ ಅವಾಗ.
Okay, yes, thank you Vishwanath ಅವರು ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕಾಗಿ. ಸಾಗರದಿಂದ ಸುರೇಶ್ ಅವರು ಕರೆ ಮಾಡಿದ್ದಾರೆ. ಸುರೇಶ್ ಅವರು, ಏನ್ ಹೇಳ್ತೀರಾ ಸರ್ಕಾರದ ಚಿಂತನೆ ಬಗ್ಗೆ?
ಏನಲ್ಲ ಮೇಡಮ್, ಅದು ಮಾಡಕ್ಕಿಂತ ಅವರು ಅದು ಅವ್ರವರಿಗೆ ಬಿಡುವ. ಈಗ ಯಾಕೆ ಕೇಳಿದ್ರೆ ಅವರು ಪ್ರತಿಯೊಬ್ರು ಬಾರ್ ಮಾಲೀಕರು ಏನ್ ಗೊತ್ತುಂಟಾ,
ಸ್ವಲ್ಪ ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ ಸುರೇಶ್, ನಿಮ್ ಧ್ವನಿ ಕೇಳಿಸ್ತಾ ಇಲ್ಲ.
ಪ್ರತಿಯೊಬ್ರು ಬಾರ್ ಮಾಲೀಕರು ಅವ್ರು MRP ಇಂತ ಜಾಸ್ತಿ ದುಡ್ಡು ತಗೊಳ್ತಾರೆ. ಜಾಸ್ತಿ ದುಡ್ಡು ತಗೊಳ್ಳೋದ್ರಿಂದ ಅವರು ಏನಾರು ಚೇಂಜಸ್ ಮಾಡ್ಬೇಕಂದ್ರೆ ಅವರು ಕೇಳ್ತಾರೆ ದುಡ್ಡು.
ಅಂದ್ರೆ ಈಗ ದೇವರ ಹೆಸರು ಇಡಬಾರ್ದು ಅನ್ನುವಂತಹ ಚಿಂತನೆ ಸರಿನಾ ತಪ್ಪ ನಿಮ್ ಲೆಕ್ಕದಲ್ಲಿ?
ಇಲ್ಲ, ಅರೆ ಇಟ್ಕೊಳ್ಳಿ ಬಿಡಿ, ಯಾವ ದೇವರವ್ರು ಹೆಸರು ಇಟ್ಕೊಳ್ಳಿ, ಏನೀಗ ಸಮಸ್ಯೆ ಇಲ್ಲ. ಅದು ನಾನು ಹೇಳಿದ್ದು ಅದು ಕರೆಕ್ಟ್, ಅದು ದೇವರ ಹೆಸರು ಇಟ್ಕೊಳ್ಳಿ ಬಿಡ್ಲಿ, ನಿಷೇಧ ಮಾಡ್ಲಿ, ಬೇರೆ ವಿಚಾರ. ಆದ್ರೆ ಈಗ ಆಲ್ರೆಡಿ State Government ಇದೆಯಲ್ಲ, ಏನು ಇದು ಮಾಡ್ತಾ ಇರುವಂತ ಏನು ಕೆಲಸ ಅಂದ್ರೆ ಪ್ರತಿಯೊಂದು ಬಾರಲ್ಲೂ ಒಂದು MRP ರೇಟ್ಗಿಂತ 10 ರೂಪಾಯಿ ಜಾಸ್ತಿ ತಗೊಳ್ತಾರೆ.
ಅಂದ್ರೆ ಈಗ ಒಂದ್ ಕಡೆ ಹೆಸರಿನ ಪ್ರಾಬ್ಲಮ್ ಆದ್ರೆ ಇನ್ನೊಂದ್ ಕಡೆ MRP ರೇಟಿನ ಬಗ್ಗೆ ಕೂಡ ಸಾಕಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಾ. Thank you Suresh ಅವರೇ ನ್ಯೂಸ್ 18 ಜೊತೆ ಮಾತನಾಡಿದಕ್ಕಾಗಿ. ಅಮರೇಶ್ ಅವರು ಲಿಂಗಸುಗೂರಿನಿಂದ ಕರೆ ಮಾಡಿದ್ದಾರೆ. ಏನ್ ಹೇಳಕ್ ಬಯಸ್ತೀರಾ ಸರ್ಕಾರದ ಈ ಒಂದು ಹೊಸ ಚಿಂತನೆ ಆದೇಶ ಹೊರಬರೋದ್ರ ಬಗ್ಗೆ?
ನಮಸ್ಕಾರ ಮೇಡಮ್, ಅಮರೇಶ್ ಅಂತ kota srinivas ಅವರು ಜಾರಿಗೆ ಮಾಡಿದ್ದು ನಮ್ಗೆ ಬಹಳ ಸ್ವಾಗತಾರ್ಹ.
ಹೇಳಿ. ಓಕೆ.
ಇದು ಹಿಂದೂ ಧರ್ಮದ ಮೇಲೆ ಯಾವುದೇ ಧರ್ಮ ಇರಲಿ, ಅದು ಆ ದೇವರ ಹೆಸರು ಹಿಡಿದು ಇಷ್ಟ ಇಲ್ಲ, ಅದು ಚೆನ್ನಾಗಿರಲ್ಲ ಅದು. ಇದು ಇವ್ರು ಬಾರ್ ಲೈಸೆನ್ಸ್ ಮಾಲೀಕರು ಏನ್ ಹೇಳ್ತಾರೆ, ಅದು ಆ ರೂಲ್ ಅಲ್ಲಿ ಇಲ್ಲ. ಬಾರ್ ಇದೆಲ್ಲ ಇದೇನು ಫ್ರೀ ಆಗಿ ಮಾಡ್ಕೊಡ್ತಾರೆ ಅವ್ರು. ಅಷ್ಟು ವಿಚಾರ ಅವರು ಅದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ್ದಾರೆ.
ಅಲ್ಲ, ಈಗ ಹೆಸರಿಗೂ ಅದಕ್ಕ ಈ ತರ ಒಂದೀಗ ಕುಡಿಯೋದಕ್ಕೆ ಎಲ್ರು ಕೂಡ ಹೋಗೇ ಹೋಗ್ತಾರೆ, ಆ ತರ ಹೆಸರಿಟ್ಕೊಳ್ಳೋರು ಕೂಡ ಕುಡಿಯೋದಕ್ಕೆ ಹೋಗೇ ಹೋಗ್ತಾರಲ್ವಾ? ದೇವರ ಹೆಸರಿಟ್ಕೊಂಡವ್ರು ಕೂಡ ಕುಡಿಯೋಕೆ ಹೋಗೇ ಹೋಗ್ತಾರೆ. ಏನ್ ಸಂಬಂಧ ಅನ್ಸುತ್ತೆ? ಏನಾದ್ರು ಲಾಭ ಇದೆ ಅಂತ ಅನ್ಸುತ್ತೆ ಚೇಂಜ್ ಮಾಡೋದ್ರಿಂದ?
ಚೇಂಜ್ ಮಾಡ್ಬೇಕು ಮೇಡಮ್. ಚೇಂಜ್ ಮಾಡೋದ್ರಿಂದ ದೇವರ ಹೆಸರಲ್ಲಿ ಈಗ ಯಾವುದೇ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇಟ್ಕೊಂಡಿರ್ತಾರೆ, ಅದಕ್ಕೆಲ್ಲ ಒಳ್ಳೆ ಯಾವುದೇ ಅಪಕಾರಿ ವಸ್ತುಗಳಿಗೆ ದೇವರ ಹೆಸರು ಇಡಲೇಬಾರ್ದು.
ಓಕೆ,
ನಾವ್ ಮಾಡ್ತಕ್ಕಂಥದ್ದು ಸರಿ ಅಲ್ಲಲ್ಲ ಅದು.
Thank you. Okay, ಇನ್ನು ಹುಬ್ಳಿಯಿಂದ ಡೇವಿಡ್ ಅನ್ನು ಅವರು ಕರೆ ಮಾಡಿದ್ದಾರೆ. ಏನ್ ಹೇಳಕ್ ಬಯಸ್ತೀರಾ ಡೇವಿಡ್ ಅವರೇ?
ಮೇಡಮ್ ಅವರೇ, ಇದು ದೇವರ ಹೆಸರಿನಿಂದ ಬಾರ್ ನಡೆಸೋದು ಅದೆಲ್ಲ ಬಿಟ್ಟು ಒಂದ್ ವೇಳೆ ಈ ಜನರ ಬಗ್ಗೆ ಏನಾದ್ರೂ ಕಳಕಳಿ ಇದ್ರೆ ಈ ಸರ್ಕಾರಕ್ಕೆ ಪಾನ ನಿಷೇಧ ಕಾರ್ಯಕ್ರಮ ಜಾರಿಗೆ ತರಬೇಕು, ಕಾಯ್ದೆಯನ್ನ. ಯಾರು ಕುಡುಕ್ರಿ ರಾಜ್ಯದಲ್ಲಿ ಇರಬಾರದು.
ಓಕೆ,
ಏನ್ರಿ ಬಹಳ ಸಂಸಾರಗಳು ಹಾಳಾಗಿದ್ದಾವೆ ಈ ಚಟದಿಂದ.
ದಯವಿಟ್ಟು ನಿಮ್ಮ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡಿಕೊಳ್ಳೋದು ಸಂಬಂಧಪಟ್ಟ ಮಂತ್ರಿಗೆ, ದಯವಿಟ್ಟು ಈ ಪಾನ ನಿಷೇಧ ಒಂದು ಕಾಯ್ದೆಯನ್ನ ಜಾರಿಗೆ ತಗೊಂಡು ಬರ್ರಿ ಆದಷ್ಟು ಬೇಗನೆ.
ಅದು ಬಿಟ್ಟು ಈ ಹೆಸರುಗಳನ್ನು ಚೇಂಜ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಏನು ಪ್ರಯೋಜನ ಇಲ್ಲ ಮೇಡಮ್ ಅವರೇ, ಹುಡುಗರು ಬದಲಾವಣೆ ಆಗೋದಿಲ್ಲ. ಇದನ್ನೇ ಏನಿಲ್ಲ, ಇದು ಏನು ಬಾರ್ಗಳಿಗೆ ಹೆಸರು ಬದಲಾವಣೆಯಿಂದ ಯಾವುದೇ ಲಾಭ ಇಲ್ಲ.
ಓಕೆ,
ಇದು ಒಂದು ನಾಟಕೀಯ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳಿಂದ ದೂರ ಇರಬೇಕು ಈ ಸರ್ಕಾರ.
ಓಕೆ,
ಪಾನ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ನಾನು ನಿಮ್ಮ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೇನೆ.
Thank you, thank you David ಅವರೇ ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕಾಗಿ.